ನಾನು ಬಿ ಟಿ ಎಗೆ ಬಂದಮೇಲೆ ನಮ್ಮ ಬಿಸ್ನೆಸ್ ಆಟೋಮೆಟಿಕ್ ಆಗಿದೆ, ಹ್ಯಾಪಿ ಬಾಸ್ ಆಗಿದ್ದೀನಿ, ಹ್ಯಾಪಿ ಫ್ಯಾಮಿಲಿ ಆಗಿದೆ. ಮತ್ತು ನನ್ನ ಮುಂದಿನ ಗುರಿ ಒಂದು ಲಕ್ಷ ಹಳ್ಳಿಗಳಲ್ಲಿ ನಮ್ಮ ಮಿಷಿನ್ಸನ್ನು ಇನ್ಸ್ಟಾಲ್ ಮಾಡಿ ಕಲಬೆರಕೆ ಇಲ್ಲದ ಹಾಲನ್ನು ದೇಶಕ್ಕೆಲ್ಲ ಪೂರೈಕೆ ಆಗುವಂತೆ ಮಾಡೋದು ನನ್ನ ಉದ್ದೇಶ. ನಮ್ಮ ಬಿಸ್ನೆಸ್ಸು ಬಿಫೋರ್ ಕೋವಿಡ್ ತುಂಬ ಚೆನ್ನಾಗೇ ಇತ್ತು.
ಹ್ಞೂ
ಕೋವಿಡ್ ಆದಮೇಲೆ ಕೋವಿಡ್ ಎಫೆಕ್ಟ್ ಆಯಿತು.
ಹ್ಞೂ
ಆವಾಗ ನಾನು ಡಿಜಿಟಲ್ ಮಾರ್ಕೆಟಿಂಗ್ ಕಲಿಬೇಕು ಅಂತೇಳಿ ನಾನು ಬಿ ಟಿ ಎಗೆ ಜಾಯ್ನ್ ಆದೆ.
ಹ್ಞೂ
ಬಿ ಟಿ ಎಗೆ ಜಾಯ್ನ್ ಆಗಿ ನಾ ನನ್ನ ಬಿಸ್ನೆಸ್ಸು ಆಟೋಮೆಟಿಕ್ ಮಾಡಿಕೊಂಡೆ. ಅಂದರೆ ನನಗೆ ಎಲ್ಲ ರಿಪೋರ್ಟಿಂಗ್ಸು ಆನ್ ಟೈಮ್ ಬರೋ ಥರ ಅಪ್ಡೇಟ್ ಮಾಡಿಕೊಂಡೆ. ಹ್ಯಾಪಿ ಬಾಸ್ ಆಗೋದಕ್ಕೆ ನನಗೆ ಸಹಕಾರಿ ಆಗಿ ಸಹಕಾರಿ ಆಗ್ತಾಯಿದೆ.
ಅಲ್ಲಿ ನಾನು
ನಾನು twenty one days challenge attend ಮಾಡಿದೆ.
ಹ್ಞೂ
ಅದರಲ್ಲಿ ಮುಖ್ಯವಾಗಿ ಡಿಜಿಟಲ್ ಮಾರ್ಕೆಟಿಂಗು ಅಂದರೆ ಹತ್ತು ಪ್ಲಾಟ್ಫಾರ್ಮ್ಸಲ್ಲಿ ಹೇಗೆ ನಮ್ಮ ಕಂಪ್ನಿನ ಪ್ರೆಸೆನ್ಸ್ ಮಾಡೋದು ಅದನ್ನು ತಿಳ್ಕೊಂಡೆ.
ಹ್ಞೂ.
ಮತ್ತು ಬಿ ಟಿ ಎಗೆ ಸೇರಿದ ಮೇಲೆ ನಮ್ಮ ಕಮ್ಯುನಿಟಿ ಕಮ್ಯುನಿಟಿಯಿಂದ ಸ್ವಲ್ಪ ಕಲಿತೆ.